ಜೀವಿತ ಕಾಲದಲ್ಲಿ ಶೋಷಿತರ ಪರ ನಿಂತು ಅಮರತ್ವ ಪಡೆದು ಆರಾಧನೆ ಪಡೆಯುತ್ತಿರುವ ತುಳುನಾಡಿನ ಅವಳಿವೀರರಾದ ಕೋಟಿ ಚೆನ್ನಯ್ಯರಿಗೆ ತುಳುನಾಡಿನಾದ್ಯಂತ ಇರುವ 250ಕ್ಕೂ ಹೆಚ್ಚು ಗರಡಿಗಳ ಪೈಕಿ puttur ತಾಲೂಕಿನ ಕೆಯ್ಯೂರು ಗ್ರಾಮದ ಮಾಡಾವು ಪೂಂಜಿರೋಟು ಬ್ರಹ್ಮಬೈದೇರುಗಳ ನೇತ್ರಾವತಿ ಗರಡಿಯೂ ಒಂದು. ರಾತ್ರಿ ಬೇಯಿಸಿ ಅಂಗಳದಲ್ಲಿ ಒಣಗಲು ಹಾಕಿದ್ದ ಭತ್ತ ಮೊಳಕೆಯೊಡೆದುದನ್ನು ಕಂಡು ಪೂಂಜಿರೋಟಿನ ದಿವಂಗತ ಸಿಂಗಭಂಡಾರಿ ತಮ್ಮ ಅನಾರೋಗ್ಯದ ನಡುವೆಯೂ ಪ್ರಶ್ನಾಚಿಂತನೆ ನಡೆಸಿದಾಗ ಕೋಟಿ ಚೆನ್ನಯ್ಯರ ಸಾನ್ನಿಧ್ಯವಿರುವ ಬಗ್ಗೆ ತಿಳಿದುಬಂದು ನೇಮ ನಡಾವಳಿ ನಡೆಯುತ್ತದೆ. 1944ರಿಂದ ಇಂದಿನವರೆಗೂ ನೇಮ ನಡೆದು ಬಂದಿದ್ದು, 1998ರಲ್ಲಿ ಬ್ರಹ್ಮಕಲಶವೂ ನಡೆಯುತ್ತದೆ. ಬ್ರಹ್ಮಕಲಶ ನಡೆದು 25 ವರ್ಷಗಳ ಬಳಿಕ ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಂತೆ ಜನವರಿ 23ರಿಂದ 25ರವರೆಗೆ ಕುಂಟಾರು ರವೀಶ ತಂತ್ರಿಗಳ ನೇತೃತ್ವದಲ್ಲಿ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಬೊಳಿಕಲ ಶಶಿಧರರಾವ್ ಅಧ್ಯಕ್ಷತೆಯಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ನೇಮೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ.
ಅಂಕದಡ್ಕದ ಈ ಗರಡಿ ಪ್ರಾರಂಭ ಆದ್ದು ಸಿಂಗಭಂಡಾರಿ, ಇವರ ಅಜ್ಜ ಸಿಂಗಭಂಡಾರಿ ಇದ್ದಿದ್ರು. ಅವರ ಕಾಲದಲ್ಲಿ ಅವರ ಮನೆಯಲ್ಲಿ ಭತ್ತ, ಬೇಯಿಸಿದ ಭತ್ತ ಮೊಳಕೆ ಬಂದ ಕಾರಣ ಇಲ್ಲಿ ಅಲ್ಲಿ ಬೈದ್ಯರುಗಳ ಸಾನ್ನಿಧ್ಯ ಉಂಟು ಅಂತೇಳಿ ಇಲ್ಲಿ ಗರಡಿ ಕಟ್ಟಿ, ಮುಳಿ ಹುಲ್ಲು ಇದ್ದಿತ್ತು, ಗರಡಿ ಕಟ್ಟಿ ಇಲ್ಲಿ ನೇಮ ಕೊಡ್ತಾ ಇದ್ರು. ಇದು ಸಿಂಗಭಂಡಾರಿ ಅವರು ಇದ್ದಷ್ಟು ಕಾಲ ಅವರು ನಡೆಸಿದ್ದಾರೆ. ಅವರ ನಂತರ, ಅವರು ತೀರಿ ಹೋದ ನಂತರ ಅವರ ಮಗ ಒಂದು ವರ್ಷ ಮಾಡಿದರು. ಮತ್ತೆ ಅವರಿಂದ ಮಾಡಲಿಕ್ಕೆ ಆಗಲಿಲ್ಲ. ಇದು ಬಾಗಿಲು ಹಾಕಬೇಕಾಯಿತು. ಈ ಬಾಗಿಲು ಹಾಕಿ ಇದ್ದ ಗರಡಿ ಬಿದ್ದೋಯ್ತು. ಬಿದ್ದೋಯ್ತು ಅಂತ ಹೇಳಿದರೆ ಮಾಡೆಲ್ಲ ಜಗ್ಗಿತ್ತು. ಆಗ ಈ ಊರಿನವರನ್ನು ಸೇರಿಸಿ, ನಾವೆಲ್ಲ ಸ್ವಲ್ಪ ಉಮೇದು ಕೊಟ್ಟು ಅವರೆಲ್ಲ ಸೇರಿಸಿ ಕಂಪ ರಾಮಣ್ಣ ಪೂಜಾರಿಯವರ ನೇತೃತ್ವದಲ್ಲಿ ಇಲ್ಲಿ ಅದನ್ನು ರಿಪೇರಿ ಮಾಡಿ ನೇಮ ನಡಾವಳಿಗಳು ಪ್ರಾರಂಭ ಆಯಿತು. ಒಂದು ವರ್ಷ ಆಗಿ ಪುನಃ 2 ವರ್ಷ ಬಾಕಿ ಆಯಿತು. ಅದರ ನಂತರ ಶ್ರೀಧರ ಭಂಡಾರಿಯವರ ನೇತೃತ್ವದಲ್ಲಿ ಅವರ ಮೊಮ್ಮಗ, ಸಿಂಗ ಭಂಡಾರಿಯವರ ಮೊಮ್ಮಗ ಇಲ್ಲಿ ಪುನಃ ನೇಮ ನಡಾವಳಿಗಳನ್ನು ಪ್ರಾರಂಭ ಮಾಡಿ ಇಲ್ಲಿ ಹೊಸದಾಗಿ ಇದನ್ನು ಎಂಥದ್ದು ಗರಡಿಯನ್ನು ಕಟ್ಟಿ ನಿರ್ಮಾಣ ಮಾಡಿ ಒಂದು 7-8 ವರ್ಷ ಇಲ್ಲಿ ನಡೆಸಿದ್ದಾರೆ ಅವರು. ಒಂದು ಕಮಿಟಿ ಇತ್ತು. ಮತ್ತು ನನಗೆ ಕಂಡಿತು ಇದು ಇವರಿಗೆ, ಇವರ ಕುಟುಂಬಕ್ಕೆ ಸೇರಿದ್ದು. ಹಾಗೆ ಈ ಗರಡಿಯನ್ನು ಕುಟುಂಬದವರ ಸುಪರ್ದಿಗೆ ಬಿಟ್ಟುಕೊಟ್ಟೆವು. ಇವತ್ತು ಕುಟುಂಬದವರೆಲ್ಲ ಸೇರಿ ಚಂದದಲ್ಲಿ ಇಲ್ಲಿ ಇದು ಎಂಥದ್ದು ನೇಮ ನಡಾವಳಿಗಳು ನಡೀತಾ ಉಂಟು. ಇವತ್ತು ಇವಾಗ ವರ್ಷ 30 ವರ್ಷಗಳ ಹಿಂದೆ ಇದು ಬ್ರಹ್ಮಕಲಶ ಆದ್ದು. ಆ ಬ್ರಹ್ಮಕಲಶವನ್ನು ಪುನಃ ಒಂದು ಮಾಡಬೇಕು ನನಗೆ ಪ್ರಶ್ನೆಗಳಲ್ಲಿ ಚಿಂತನೆಯಲ್ಲಿ ಕಂಡ ಕಾರಣ ಇಲ್ಲಿ ನಾಳ್ದು 24ನೇ ತಾರೀಕಿಗೆ ಬ್ರಹ್ಮಕಲಶ ಅಂತ ನಿರ್ಧಾರ ಆಗಿದೆ. ಕುಂಟಾರು ರವೀಶತಂತ್ರಿಗಳಲ್ಲಿ ಅವರು ಬಂದು ಇಲ್ಲಿ ಬ್ರಹ್ಮಕಲಶ ಮಾಡಲಿಕ್ಕಿದ್ದಾರೆ. ಅದೇ ರೀತಿ 23 ರಾತ್ರಿ ಇಲ್ಲಿರುವ ರಕ್ಷೋಗ್ರ ಹೋಮ ಮತ್ತು ವಾಸ್ತು ಹೋಮ ಇದನ್ನೆಲ್ಲ ಮಾಡಿ 24ನೇ ದಿವಸ ಬೆಳಿಗ್ಗೆ ಬ್ರಹ್ಮಕಲಶ ಆಗಿ ಮಧ್ಯಾಹ್ನ ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ. ರಾತ್ರಿಯ ದಿವಸ ಅದೇ ದಿವಸ 24ರ ರಾತ್ರಿ ಇಲ್ಲಿ ನೇಮ ನಡಾವಳಿ ನೇಮ ನಡಿಲಿಕ್ಕುಂಟು, ವೈದ್ಯರುಗಳ ನೇಮ. ಆದ್ದರಿಂದ ನಮಗೆ ಊರಿನವರೆಲ್ಲ ಸಹಕಾರ ಬೇಕು. ಎಲ್ಲರೂ ಸೇರಿ ಇದನ್ನು ಮಾಡ್ತಾ ಇದ್ದೇವೆ. ಇದು ಯಾರು ಈಗ ಸದ್ಯಕ್ಕೆ ಇವರು ಕುಟುಂಬದ್ದು ಅಂತಲ್ಲ, ಊರಿದ್ದು ಅಂತೇಳಿ ಮಾಡ್ತಾ ಇದ್ದೇವೆ. ಎಲ್ಲರ ಊರಿನವರ ಸಹಕಾರ ನಮಗೆ ಬೇಕು ಅಂತೇಳಿ ಕೇಳಿಕೊಳ್ಳೋದು ನಾನು ಅಷ್ಟೇ. ಚಂದದಲ್ಲಿ ನಡೀಲಿ ಅಂತೇಳಿ.
ಜನವರಿ 23ರಂದು ಸಂಜೆ 7 ಗಂಟೆಯಿಂದ ಪುಣ್ಯಾಹ ವಾಚನ, ಸ್ಥಳ ಸುದ್ದಿ, ಪ್ರಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತುಬಲಿ, ವಾಸ್ತು ಪುಣ್ಯಾಹಂತ, ಅನ್ನ ಸಂತರ್ಪಣೆ ನಡೆಯಲಿದೆ. ಜನವರಿ 24ರಂದು ಪೂರ್ವಾಹ್ನ 6ರಿಂದ ಗಣಪತಿ ಹೋಮ, ಬ್ರಹ್ಮಕಲಶ ಪೂಜೆ, ಬ್ರಹ್ಮಕಲಶಾಭಿಷೇಕ, ಮಹಾಪೂಜೆ, ನಿತ್ಯ ನೈಮಿತ್ಯಾದಿಗಳ ನಿರ್ಣಯ, ಪ್ರಸಾದ ವಿತರಣೆ, ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆದು ಅನ್ನ ಸಂತರ್ಪಣೆ ನೆರವೇರಲಿದೆ.
ಸಿಂಗಬಂಡಾರ್ಲು ಎಂಕ್ಲ ಅಜ್ಜೆರ್ ಅಜ್ಜೆರ್ನ ಇಲ್ಲಲ್ ಬೇಯ್ಪಾಯಿನ ಬಾರು ಮುಂಗೆ ಬರ್ತದೆ. ಉಂದು ಆಯ್ನ ಗರಡಿ. ಅಂಚ ಗರಡಿ ಆನಗ ಗರಡಿದ ಕೋಟಿ ಚೆನ್ನಯರಿಗೆ ಕೋಟಿ ಚೆನ್ನಯ ಆರಾಧನೆ ಮಾಡ್ತಾನೆ ದೇವರು ಬ್ರಹ್ಮೆರು. ಬ್ರಹ್ಮೆರ್ನ ಮೂಲು ಇಂದೇನು ಬ್ರಹ್ಮೆರ್ನ ಗುಡಿ ಮಲ್ತದು ಬೊಕ್ಕ ಅವ್ರು ಗರಡಿ ಮಲ್ಪೊಡು ಲೆಕ್ಕ ಅಂಚ ಮಲ್ತೊಂಬತ್ತೆರ್. ಅಂಚದ ಬ್ರಹ್ಮೆರ್ನ ಗುಡಿ ಕೋಟಿ ಚೆನ್ನಯರಿಗೆ ಹೂವು ಆರಾಧನೆ ಮಲ್ಪಡಲ ಫಸ್ಟ್ ಕೋಟಿ ಚೆನ್ನಯರೇ ಬ್ರಹ್ಮೆರಿಗೆ ಆರಾಧನೆ ಮಾಡ್ತದೆ ಬೊಕ್ಕ ಅಡೆ ಪೋಯಿನಿ. ಇದು ಬ್ರಹ್ಮೆರ ಗುಂಡ, ಅವು ಕೋಟಿ ಚೆನ್ನಯನ ಗರಡಿ, ಅವು ನಾಗನ ಅಂಚನೆಕ್ ನಾಗ ಬ್ರಹ್ಮೆರು ಪನ್ಪೆರ್.
ಸಂಜೆ 5ರಿಂದ ಭಂಡಾರ ತೆಗೆಯುವ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದ ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ರಾತ್ರಿ 10 ಗಂಟೆಯಿಂದ ಬೈದರುಗಳ ಗರಡಿ ಇಳಿಯುವುದು, ಆಯುಧ ಒಪ್ಪಿಸುವುದು, ಸುರಿಯದ ಬಲಿ ನಡೆಯಲಿದೆ. ಜನವರಿ 25ರ ಮುಂಜಾನೆ ಮಾಣಿಬಾಲೆ ನೇಮ, ಬೈದರುಗಳ ಸುರಿಯ, ಪೂಂಜಿರೋಟು ಮನೆಗೆ ಕೋಟಿ ಚೆನ್ನಯರು ಹಾಲು ಕುಡಿಯಲು ಹೋಗುವುದು, ಬಳಿಕ ಪ್ರಸಾದ ವಿತರಣೆ ನಡೆಯಲಿದೆ.
ಪೂರ್ವ ತಯಾರಿ ಪಂಡ ಉಂದಿತ್ತೆ 25 ವರ್ಷ ಆಯ್ನೆರ್ದ್ ಬೊಕ್ಕ ಒಂದು ಆಪುನಂಜಿ ಬ್ರಹ್ಮಕಲಶೋತ್ಸವ. ಅಂಚಾತ್ ಈ ಸಜಿತ ಈ ಒಂಜಿ ಬ್ರಹ್ಮಕಲಶೋತ್ಸವಟು ಎಂಕಲ ಊರ್ತ ಮಾತ ಜನಕುಲು ಮಾತೆರ್ನಲ ಸಹಕಾರ ದೆತೊಂತು ಮನ್ಪುನಂಚಿನ ಒಂಜಿ ಕಾರ್ಯಕ್ರಮ. ಅಂಚ ಈ ಸತಿ ಬ್ರಹ್ಮಕಲಶ ಒಂಜಿ ಅದ್ದೂರಿ ಮನ್ಪೊಡು ಪಂಡುತ್ತು ನಮ್ಮ ಬೊಲಿಕರ ಶಶಿಧರ್ ರಾವ್ ಸರ್ ಇಂಬೆರ್ನ ಒಂಜಿ ನೇತೃತ್ವಡು ಎಂಕಲ ಮಾತ ಒಂಜಿ ಕಮಿಟಿ ಮಾತ ಮಂತುತ್ತು ಆ ಮುಖಾಂತರ ಎಂಕಲ ಈ ಒಂಜಿ ಕಾರ್ಯಕ್ರಮ ಎಂಕಲ ಜತ್ತುತ. 23ನೇ ತಾರೀಕಿಗೆ ಎಂಕಲ ಕಾರ್ಯಕ್ರಮ ಶುರು ಆವೊಂತುಂಡು. 25ನೇ ತಾರೀಕಿಗೆ ಆಲ್ಮೋಸ್ಟ್ ಮುಗಿಪುಂಡು. ಅಂಚಾತ್ ಇತ್ತೆ ಐಕ್ ಬೋರ್ಡ್ ಪುನಃ ತಯಾರಿ ಬೇಲೆ ಮಾತ ಇತ್ತೆ ಆಲ್ಮೋಸ್ಟ್ ಆವಂತು ಬತ್ತುಂಡು. ಇತ್ತೆ ಚಪ್ಪರ ತಾವು ಮಾತ ಬೇಲೆ ಮಾತ ಆತುಂಡು. ಬೊಕ್ಕ ಮಾಂತ ಎಂಕಲ್ನ ಒಂಜಿ ಮುಕ್ಕುಲ ಜನಕುಲ ಸಹಕಾರಡ್ ಇತ್ತೆ ಒಂಜಿ ಒಂಜಿ ಕ್ಲೀನಿಂಗ್ ಆವಡ್, ಸ್ವಚ್ಛತೆ ಕಾರ್ಯ ಮಾಡು ಮಾಂತ ಎಂಕಲ್ನ ಮುಲ್ಪತ ಸಂಘ ಸಂಸ್ಥೆದಕ್ಲು ಮಾಂತ ಎಂಕಲಿಗೆ ಸಹಕಾರ ಕೊರೊಂತುಲ್ಲೆರ್. ರಾತ್ರಿ ಟೈಮ್ ಫುಲ್ ಎಂಕಲ ಮುಲ್ಪ ಒಂಜಿ ಉಂದು ಶ್ರಮದಾನ ಮುಖಾಂತರ ಬೇಲೆ ಮಾತ ಮಂತೊಂತುಲ್ಲ. ಮಾತೆರ್ನಲ ಸಂಪೂರ್ಣ ಸಹಕಾರ ಉಂಡು. ಇತ್ತೆ ಪೊರ್ಲುಟು ಆವೊಂತುಂಡು, ನಾನ್ಲ ಪೊರ್ಲುಟು ಆವೊಡು ಉಂದು ಪಂದ್ ಎಂಕಲ ದೇವಟಲ್ ಎಂಕಲ ಒಂಜಿ ನಟ್ಟೊಂತುಲ್ಲ. ಅಂಚನೆ ಬ್ರಹ್ಮಕಲಶ ಆಪುನಗ ಕುಂಟ ರವಿ ಸಂತಲೆನ ನೇತೃತ್ವಡ್ ಇತ್ತೆ ಬ್ರಹ್ಮಕಲಶ ಆವೊಂತುಂಡು.
ಊರ ಪರವೂರ ಭಕ್ತರ ಉಪಸ್ಥಿತಿಯಲ್ಲಿ ಜನವರಿ 24ರಂದು ಬೆಳಿಗ್ಗೆ ನಡೆಯುವ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದು, ಕಟೀಲು ಕ್ಷೇತ್ರದ ಆನುವಂಶಿಕ ಮೊಕ್ತೇಸರ ಲಕ್ಷ್ಮೀನಾರಾಯಣ ಆಸ್ರಣ್ಣ ಶುಭಾಶಂಸನೆ ನೀಡಲಿದ್ದಾರೆ. ಕಶಕೋಡಿ ಸೂರ್ಯನಾರಾಯಣ ಭಟ್ ಧಾರ್ಮಿಕ ಉಪನ್ಯಾಸ ನೀಡಲಿದ್ದು, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕ ಅಶೋಕ್ ಕುಮಾರ್ ರೈ, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ಕೆಯ್ಯೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರತ್ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.